ತಮಗೆ ಸೇರಿದ ಪ್ಲಾಂಟಸ್ ವರ್ಲ್ಡ್ ಸಂಸ್ಥೆ ಮೂಲಕ ನಗರಸಭೆಯು ಯಂತ್ರೋಪಕರಣಗಳನ್ನು ದುರಸ್ತಿ ಮಾಡಿ ಲಾಭದಾಯಕ ವ್ಯವಹಾರ ನಡೆಸಿದ ಆರೋಪದಿಂದ ಕೌನ್ಸಿಲರ್ ಕೆಎಂ ಅಪ್ಪಣ್ಣ ವಿರುದ್ಧ ತನಿಖೆ ಬಿರುಸುಗೊಂಡಿದೆ. ಇದರೊಂದಿಗೆ ನಗರಸಭೆಯ ಹಿಂದಿನ ಕಮಿಷನರ್ ಮತ್ತು ಸಿಬ್ಬಂದಿಗಳ ವಿರುದ್ಧವೂ ಜಿಲ್ಲಾಡಳಿತ ತನಿಖೆಯ ಚಾಟಿ ಬೀಸಿದೆ. ಪ್ರತಿನಿಧಿಯೊಬ್ಬರು ಲಾಭದಾಯಕ ವ್ಯವಹಾರ ನಡೆಸುತ್ತಿರುವ ಬಗ್ಗೆ ಮತ್ತು ಪ್ಲಾಂಟಸ್ ವರ್ಲ್ಡ್ ಸಂಸ್ಥೆಗೆ ಒಂದೇ ಬಿಲ್ಲಿಗೆ ಎರಡು ಬಾರಿ ಹಣ ಪಾವತಿಸಿರುವ ಬಗ್ಗೆ ಕೌನ್ಸಿಲರ್ ಆಮೀನ್ ಮೊಹಸಿನ್ ಹೈಕೋರ್ಟ್ನಲ್ಲಿ ದೂರು ದಾಖಲಿಸಿ ಅಪ್ಪಣ್ಣ ಅವರ ಸದಸ್ಯತ್ವವನ್ನು ರದ್ದುಗೊಳಿಸುವಂತೆ ಕೋರಿದ್ದರು. ಇದೀಗ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿಗಳು ಹಿರಿಯ ಉಪವಿಭಾಗಾಧಿಕಾರಿಗಳ ಮೂಲಕ ತನಿಖೆ ಆರಂಭಿಸಿದ್ದಾರೆ. ಈಗಾಗಲೇ ಎರಡು ಬಾರಿ ಸಂಬಂಧಿಸಿದವರ ವಿಚಾರಣೆ ನಡೆಸಲಾಗಿದ್ದು, ತನಿಖೆ ಅಂತಿಮ ಹಂತದಲ್ಲಿದೆ. ಅಪ್ಪಣ್ಣ ಅವರ ಬಿಲ್ಗಳ ಪಾವತಿಗೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಹರಿಣಿ ಮಂಡಿಸಿದ್ದರು. ಸಹಾಯಕ ಇಂಜಿನಿಯರ್ ಕೆ ಸೌಮ್ಯ ಕಡತಗಳನ್ನು ಮುಂದುವರಿಸಿದ್ದರು. ಪ್ರಭಾರ ಲೆಕ್ಕಾಧೀಕ್ಷಕಿ ಸುಜಾತ ಪೌರಾಯುಕ್ತರ ಆದೇಶಕ್ಕೆ ಮಂಡಿಸಿದ್ದರು. ಆಗಿನ ಕಮಿಷನರ್ ರಾಮದಾಸ್ ಬಿಲ್ ಪಾವತಿಗೆ ಆದೇಶಿಸಿದ್ದರು. ಹಾಲಿ ಆಯುಕ್ತ ರಮೇಶ್ ನೀಡಿದ ವರದಿಯನ್ನು ಆಧರಿಸಿ ತನಿಖಾ ಅಧಿಕಾರಿಯಾಗಿರುವ ಉಪವಿಭಾಗಾಧಿಕಾರಿಗಳು ಮತ್ತು ಮಂಡನಾಧಿಕಾರಿಯಾಗಿರುವ ಕುಶಾಲನಗರ ಪುರಸಭಾ ಮುಖ್ಯಾಧಿಕಾರಿಗಳು ತನಿಖೆ ತೀವ್ರಗೊಳಿಸಿದ್ದಾರೆ. ಆಗಿನ ಆಯುಕ್ತರಾಗಿದ್ದ ರಾಮದಾಸ್ ಪ್ರಸ್ತುತ ಚಾಮರಾಜನಗರ ನಗರಸಭೆಯ ಆಯುಕ್ತರಾಗಿದ್ದಾರೆ. ಕೆ ಸೌಮ್ಯ ಹುಣಸೂರು ನಗರಸಭೆಯಲ್ಲೂ, ಸುಜಾತ ವಿರಾಜಪೇಟೆ ಪುರಸಭೆಯಲ್ಲೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಫೆಬ್ರವರಿ ತಿಂಗಳಲ್ಲಿ ತನಿಖೆ ಆರಂಭಿಸಲಾಗಿದೆ. ವಿಚಾರಣಾ ಅಧಿಕಾರಿಗಳು ಇಲಾಖಾ ವಿಚಾರಣೆ ನಡೆಸಿ 3 ತಿಂಗಳೊಳಗೆ ಶಿಸ್ತು ಪ್ರಾಧಿಕಾರಕ್ಕೆ ವರದಿ ಸಲ್ಲಿಸಬೇಕಿದೆ. ತನಿಖೆ ತೀವ್ರಗತಿಯಲ್ಲಿ ನಡೆಯುತ್ತಿದ್ದು, ಆರೋಪ ಸಾಬೀತಾದರೆ ಅಪ್ಪಣ್ಣ ಅವರು ತಮ್ಮ ಸದಸ್ಯತ್ವವನ್ನು ಕಳೆದುಕೊಳ್ಳಲಿದ್ದಾರೆ. ಜೊತೆಗೆ ತಪ್ಪಿತಸ್ಥ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೂ ಕಂಟಕ ಎದುರಾಗಲಿದೆ.